ಬರೀ ಈ ನಾನು ಹೇಳಿದಂತಹ ಜಾತಿಗಳಷ್ಟೇ ಮಾತ್ರ ಸೀಮಿತವಲ್ಲ ಇದು ಅಖಂಡ ಪರಿಶಿಷ್ಟ ಜಾತಿಗಳ ಮುಂಬರುವ ದಿನಗಳಲ್ಲಿ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ ಅದಕ್ಕೆ ಹೇಳಿ ಎದ್ದೇಳಿ ಎಚ್ಚರಗೊಳ್ಳಿ ಇದು ಹಿಂದಿರುವಂಥ ಹುನ್ನಾರ ಬಗ್ಗೆ ಅರ್ಥ ಮಾಡಿಕೊಂಡು ಈವಾಗಲೇ ನಾವು ನಮ್ಮ ಅಖಂಡತೆಯನ್ನು ನಮ್ಮ ಒಕ್ಕಟ್ಟನ್ನು ನಾವು ಪ್ರಸಿದೇ ಇದ್ದರೆ ಮುಂಬರುವ ದಿನಗಳಲ್ಲಿ ಈಗ ಒಳ ಮೀಸಲಾತಿ ನಾಳೆ ಮೀಸಲಾತಿಯ ಸಂಪೂರ್ಣ ವಿರೋಧವಾಗಿಯೇ ಕೂಗು ಏಳಬಹುದು ಮೀಸಲಾತಿಯನ್ನು ಕಸಿದುಕೊಳ್ಳುವಂತಹ ಹುನ್ನಾರ ಕೂಡ ಇದು ಆಗಿರಬಹುದು ಅದಕ್ಕಾಗಿ ಮಾಧ್ಯಮ ಮಿತ್ರ ಮುಖ ಏನು ಹೇಳ್ತೇವೆ ಯಾವುದೇ ಸರ್ಕಾರ ಇಂತಹ ದುಸ್ಸಾಹಸಕ್ಕೆ ಹಾಕಿದ್ದೆ ಆದರೆ ಕಾಂತರಾಜ್ ವರದಿಯನ್ನ ತಾವು ಮಂಡಿಸದೆ ಒಪ್ಪಿಕೊಳ್ಳದೆ ಈ ಆಯೋಗದ ವರದಿಯನ್ನು ತಾವುಗಳು ಒಪ್ಕೊಂಡ್ರೆ ಮುಂಬರುವ ದಿನಗಳಲ್ಲಿ ಅತ್ಯಂತ ಗಂಭೀರವಾದ ಎಚ್ಚರಿಕೆಯನ್ನು ಸರ್ಕಾರ ಕೊಡಕ್ಕೆ ಇಚ್ಛೆ ಪಡ್ತೀನಿ ರಕ್ತಪಾತವಾದೀತು ಹಿಂದುಳಿದವರು ದಲಿತರು ಅಲ್ಪಸಂಖ್ಯಾತರು ಬೀದಿಗೆ ಇಳಿದು ತಮ್ಮ ಹಕ್ಕುಗಳಿಗಾಗಿ ತಮ್ಮ ಮುಂದಿನ ಭವಿಷ್ಯದ ಸಂತತಿಯ ಬಿದೋಯಕ್ಕಾಗಿ ರಕ್ತ ಕ್ರಾಂತಿಗಾಗೋ ಇಳಿದ್ರು ಏನೋ ಆಶ್ಚರ್ಯ ಪಡಬೇಕಾಗಿಲ್ಲ ಸರ್ಕಾರ ಎಚ್ಚೆತ್ತುಕೊಂಡು ಈ ವಿಷಯದಲ್ಲಿ ಕೆಲ ಪಟ್ಟಪದ್ಧ ಹಿತಾಸಕ್ತಿಗಳು ತಮ್ಮಗಳ ಮೇಲೇನು ಒತ್ತಾಯವನ್ನು ಹೇಳ್ತಾ ಇದ್ದಾರೋ ಆ ಒತ್ತಾಯಕ್ಕೆ ಸರ್ಕಾರ ಮಣಿಯದೆ ನೈಜವಾದ ನ್ಯಾಯ ಕೊಡುವಲ್ಲಿ ಐತಿಹಾಸಿಕ ಹೆಜ್ಜೆ ನಿಟ್ಟು ತೋರಿಸಲಿ ಅಂತ ನಾನು ವಿನಂತಿ ಮಾಡ್ತೇನೆ ಸುಖಾಸು ಮುನಿ ಹಿಂದುಳಿದವರ ದಲಿತರನ್ನ ಚೂಟಿ ಅಳಿಸಿ ತೊಟ್ಟಲ್ಲಿ ಹಾಕಿ ತೂಗುವಂತಹ ಕೆಲಸ ಮಾಡಬೇಡಿ ನಿಜವಾಗ್ಲೂ ನಿಮಗೆ ಸಾಮಾಜಿಕ ನ್ಯಾಯ ಕೊಡುವಂತಹ ಸದಿಚ್ಛೆ ಇದ್ದಿದ್ದೇ ಆದರೆ ಸರ್ವರ್ಗೂ ಸಹಪಾಲು ಸರ್ವರ್ಗೂ ಸವಬಾಳು ಅಂತ ನೀವೇನು ಗಂಟಾ ಘೋಷವಾಗಿ ಕೊಚ್ಕೊಳ್ತಿರೋ ಅದು ನಿಜವೇ ಆಗಿದ್ದರೆ ಇವತ್ತು ಯಾವ ಸಮಾಜ ಹಿಂದುಳಿದೆಯೋ ಅದಕ್ಕೆ ವಿಶೇಷ ಸವಲತ್ತನ್ನು ಕೊಟ್ಟು ವಿಶೇಷ ಅನುದಾನವನ್ನು ಕೊಟ್ಟು ಅದನ್ನು ಮುಂಬರುವ ಮುಂದೆ ತರುವಂತಹ ಒಂದು ಪ್ರಯತ್ನ ಆಗಲಿ ಅದಕ್ಕೆ ನಾವು ಸ್ವಾಗತ ಮಾಡ್ತೇವೆ ಅದನ್ನು ಬೆಳೆದಕ್ಕೆ ದುಸ್ಸಾಹಸಕ್ಕೆ ಯಾವುದೇ ಸರ್ಕಾರ ಮಾಡಬಾರ್ದು ಮಾಡಿದ್ದೆ ಆದರೆ ಆಗಲೇ ಅಂತಹ ಶಬ್ದವನ್ನು ಮತ್ತೊಮ್ಮೆ ಪುನಶ್ಚೇತನೆ ರಕ್ತ ಕ್ರಾಂತಿ ಆದೀತು ಎಚ್ಚರ ಎಚ್ಚರ ದಲಿತ ಹಿಂದುಳಿದವ ಎದ್ದರೆ ಸರ್ಕಾರ ನಡಗಿ ಹೋದಿತ್ತು ಸರ್ಕಾರವನ್ನು ಬುಡಿಮೇಲೆ ಮಾಡುವಂತಹ ಕೆಲಸಕ್ಕೆ ನಾವು ಕೈ ಹಾಕ್ತೇವೆ ಪಕ್ಷಾತೀತವಾಗಿ ಇವತ್ತು ಪರಿಶಿಷ್ಟರು ಹಿಂದುಳಿದರ ಒಂದಾಗಿ ನಮ್ಮ ನಮ್ಮ ಹಕ್ಕುಗಳನ್ನು ಉಳಿಸುವಲ್ಲಿ ನಮ್ಮ ಮುಂದಿನ ಸಂತತಿಯವರ ಭವಿಷ್ಯಕ್ಕಾಗಿ ನಾವು ಹೋರಾಡಬೇಕಾಗಿದೆ ಆ ನಿಟ್ಟಲ್ಲಿ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ನಿಮ್ಮ ಆಕ್ಷೇಪಣೆ ಮತ್ತು ವಿರೋಧದ ಒಂದು ಅಹವಾಲುಗಳನ್ನು ಆದಷ್ಟು ಬೇಗ ಮೂವತ್ತೊಂದು ಜನವರಿಯಕ್ಕಿಂತ ಪೂರ್ವದಲ್ಲಿಯೇ ಗೌರವಾನ್ಯಿತ ನಾಗಮೋಹನ್ ದಾಸ್ ಅವರಿಗೆ ಅವರ ಒಂದು ಆಯೋಗದ ಕಚೇರಿಗೆ ತಲುಪಿಸಬೇಕು ಮತ್ತು ಒಂದು ಪ್ರತಿಯನ್ನು ಎಚ್ಚರಿಕೆ ರೂಪದಲ್ಲಿ ಸರ್ಕಾರಕ್ಕೂ ಕೂಡ ತಾವು ಕಳಿಸ್ಬೇಕಂತ ಮಾಧ್ಯಮದ ಮಿತ್ರರ ಮುಖೇನ ನಾನು ಸಮಸ್ತ ಜನರಿಗೆ ವಿನಂತಿ ಮಾಡ್ತೇನೆ ತಮ್ಮೆಲ್ಲರಿಗೂ ವಂದನೆ ಮಕರ ಸಂಕ್ರಾಂತಿಯ ಈ ಪರ್ವ ದಿನದ ಸಂದರ್ಭದಲ್ಲಿ ಇಡಿಯಾದ ಪರಿಶಿಷ್ಟ ಜಾತಿ ಸಮುದಾಯಗಳಲ್ಲಿ ಒಂದು ರೀತಿಯಿಂದ ಅಸಹನೆ ಅಸಮಾಧಾನ ಕಿಚ್ಚು ರೊಚ್ಚು ಇವೆಲ್ಲ ಹುಟ್ಟು ಹಾಕಿದಂತಹ ಗೌರವಾನ್ವಿತ ಎಚ್ ಎನ್ ನಾಗಮೋಹನ್ ದಾಸ್ ಏಕ ಸದಸ್ಯ ವಿಚಾರಣಾ ಆಯೋಗ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ ಮೊನ್ನೆ ಸುಪ್ರೀಂ ಕೋರ್ಟಿನ ಸಂವಿಧಾನಿಕ ಪೀಠ ಪರಿಶಿಷ್ಟ ಜಾತಿಗಳಲ್ಲಿ ಒಳ ಮೀಸಲಾತಿ ಕಲ್ಪಿಸುವ ನಿಟ್ಟಿನಲ್ಲಿ ಒಂದು ತೀರ್ಪನ್ನು ನೀಡಿದೆ ಆ ತೀರ್ಪು ಮತ್ತೆ ಅದು ರಾಜ್ಯ ಸರ್ಕಾರಗಳ ಒಂದು ಇಚ್ಛೆಯ ಮೇರೆಗೆ ಆಗಬೇಕು ರಾಜ್ಯ ಸರ್ಕಾರಗಳೇ ತೀರ್ಮಾನ ತೆಗೆದುಕೊಳ್ಳುವಂಥ ಒಂದು ತೀರ್ಪನ್ನು ನೀಡಿದ್ದಾರೆ ಬಂಧುಗಳೇ ತಮ್ಮ ಮುಖೇನ ಸಮಸ್ತ ಜನತೆಗೂ ಸರ್ಕಾರಕ್ಕೂ ಸನ್ಮಾನ್ಯ ಸರ್ವೋಚ್ಚ ನ್ಯಾಯಾಲಯದ ಸಾಂವಿಧಾನಿಕ ಹೊರಬಂತಹ ನ್ಯಾಯ ನೀಡಿದಂತಹ ಅಥವಾ ತೀರ್ಪು ನೀಡಿದಂತಹ ಘನಿತವೆತ್ತ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೂ ಒಂದು ಪ್ರಶ್ನೆಯನ್ನು ಕೇಳಕ್ಕೆ ಇಚ್ಛೆ ಪಡ್ತೇವೆ ಈ ಪೂರ್ವದಲ್ಲಿ ಈ ಚೆನ್ನಯ ವರ್ಸಸ್ ಗೌರ್ಮೆಂಟ್ ಆಫ್ ತಮಿಳುನಾಡು ಮತ್ತು ಪಂಜಾಬ್ ಸರ್ಕಾರದ ಸುಪ್ರೀಂ ಕೋರ್ಟ್ಗೆ ಪರಿಶಿಷ್ಟ ಜಾತಿಗಳಲ್ಲಿ ಒಳಮೀಸಾತಿ ಕಲ್ಪಿಸುವ ಪ್ರಸ್ಕರವಾಗಿ ಮಾರ್ಗದರ್ಶನವನ್ನು ಇದೇ ಸರ್ವೋಚ್ಚ ನ್ಯಾಯಾಲಯಕ್ಕೆ ಕೇಳಿದಾಗ ಆಗ ತೀರ್ಪು ಕೊಟ್ಟಂತಹ ಗೌರವಾನ್ವಿತ ನ್ಯಾಯಮೂರ್ತಿಗಳು ಮೀಸಲಾತಿ ವಿಷಯದಲ್ಲಿ ಸರ್ವೋಚ್ಚ ನ್ಯಾಯಾಲಯ ಯಾವುದೇ ರೀತಿಯ ನಾವು ಹಸ್ತಕ್ಷೇಪ ಮಾಡೋದಿಲ್ಲ ಮೀಸಲಾತಿ ವಿಷಯದಲ್ಲಿ ಪರ್ಶಿಷ್ಟ ಜಾತಿ ಎಂಬುದು ಒಂದೊಂದು ಸಿಂಗಲ್ ಯೂನಿಟ್ ಅದನ್ನು ಒಡೆದು ಮತ್ತೆ ಒಳಮೀಸಲಾತಿ ಕಲ್ಪಿಸಲು ಸಾಧ್ಯ ಇಲ್ಲ ಅನ್ನೋ ಮಾತನ್ನು ಆಗಿನ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ತೀರ್ಪು ಕೊಟ್ಟಿದ್ರು ಇದೀಗ ಬದಲಾದ ಕಾಲಘಟ್ಟದಲ್ಲಿ ಆವಾಗ ಸರ್ವೋಚ್ಚ ನ್ಯಾಯಾಲಯ ಇದಕ್ಕೆ ಒಂದು ಪ್ರವೃತ್ತವಾದ ಅಧಿಕಾರ ಇರೋದು ಸಂಸತ್ತಿಗೆ ಮಾತ್ರ ಸಂಸತ್ ನಿರ್ಣಯ ತೆಗೆದುಕೊಳ್ಬೇಕಂತ ನಿರ್ಣಯ ಕೊಟ್ಟಿತ್ತು ಇದು ಸಮಸ್ತ ದಲಿತ ಸಮುದಾಯ ಪರಿಶಿಷ್ಟ ಜಾತಿಯ ಸಮುದಾಯ ಒಂದು ಅಖಂಡತೆ ಏಕತೆಯನ್ನ ಸಾಧಿಸುವಲ್ಲಿ ಮಾಡುವಲ್ಲಿ ಸಹಕಾರಿಯಾಗಿತ್ತು ಅಂತ ಹೇಳಕ್ಕೆ ತಪ್ಪೇನಿಲ್ಲ ಮುಂದುವರೆದ ಭಾಗವಾಗಿ ಬದಲಾದ ಕಾಲಘಟ್ಟದಲ್ಲಿ ಮೊನ್ನೆ ದಿನ ಸರ್ವೋಚ್ಚ ನ್ಯಾಯಾಲಯದ ಸಾಂವಿಧಾನಿಕ ಪೀಠ ಪರಿಶಿಷ್ಟ ಜಾತಿಯಲ್ಲೂ ಕೂಡ ಒಳ ಮೀಸಲಾತಿ ನೀಡಬಹುದಂತ ಒಂದು ತೀರ್ಪನ್ನು ನೀಡ್ತು ಸರ್ವೋಚ್ಚ ನ್ಯಾಯಾಲಯ ತೀರ್ಪು ಯಾರೂ ಅಲ್ಲುಗಳಾಗಿಲ್ಲ ಒಪ್ಪಿಕೊಳ್ಳುವಂತಹ ಸಿಹಿನೋ ಕಹಿನೋ ಒಪ್ಪಿಗೆ ಇಲ್ಲಿಯೋ ಇಲ್ಲದೆಯೋ ಇದೆಯೋ ಆದರೆ ಅದು ಒಪ್ಕೊಳ್ಬೇಕಂತಹ ಒಂದು ಅನಿವಾರ್ಯತೆ ನಮಗೂ ಇದೆ ಎಂಬ ಪರಿಭಾಷೆ ಗೊತ್ತಿದೆ ಸರ್ವೋಚ್ಚ ನ್ಯಾಯಾಲಯನ ಗೌರವಿಸುವತ್ತ ನಮ್ಮ ಒಂದು ಪ್ರಶ್ನೆ ಆಗ ಇದ್ದಂತಹ ಅಡೆತಡೆ ಈಗೇ ಬರಲಿಲ್ಲ ಆವಾಗಿರುವಂತಹ ಸಂವಿಧಾನಿಕ ಅಡೆತಡೆ ಈಗ ನಿಮಗೆ ಕಾಣಲಿಲ್ಲವೇ ಸನ್ಮಾನ್ಯ ನ್ಯಾಯಮೂರ್ತಿಗಳು ಮೊದಲು ಮಾಡಿದ್ದವರು ತಪ್ಪ ಈ ರೀತಿಯಾದ ದ್ವಂದ್ವವಾದಂತಹ ತೀರ್ಪುಗಳು ಸಮಾಜಕ್ಕೆ ಕೊಡುವುದರಿಂದ ಸಮಾಜದಲ್ಲಿ ಅಲ್ಲೋಲ ಕಲ್ಲೋಲ ಆಗಬಹುದು ಅಂತ ಒಂದು ಕಳಕಳಿಯನ್ನು ತಮ್ಮಗಳ ಮುಖೇನ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ ಸರ್ವೋಚ್ಚ ನ್ಯಾಯಾಲಯದ ತೀರ್ಪು ಬಂದ ನಂತರ ಸರ್ಕಾರಗಳಿಗೆ ಸೂಚನೆ ಬರ್ತದೆ ನಮ್ಮ ಕರ್ನಾಟಕದ ಘನ ಸರ್ಕಾರ ಕೂಡ ಯಾವ ರೀತಿಯಾಗಿ ಒಳಂಬ ಕಲ್ಪಿಸಬೇಕು ಅದಕ್ಕೆ ಪ್ರದತ್ತವಾದ ಮಾರ್ಗಸೂಚಿಗಳು ಮತ್ತು ಕಾರಣಗಳನ್ನು ಕಂಡುಕೊಳ್ಳುವಲ್ಲಿ ರಾಜ್ಯ ಸರ್ಕಾರ ಮೊನ್ನೆ ಎಲ್ಲ ಪತ್ರಿಕೆಗಳು ಬಂದಿದೆ ಜನವರಿ ಎರಡರಂದು ಒಂದು ಅಧಿಸೂಚನೆಯನ್ನು ಪ್ರಕಟಣೆ ಮಾಡ್ತದೆ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ ಮತ್ತು ಸರ್ಕಾರಿ ಸೇವೆಗಳಲ್ಲಿ ಪರಿಶಿಷ್ಟ ಜಾತಿಯ ವಿವಿಧ ಉಪಜಾತಿಗಳಿಗೆ ಸೇರಿದವರ ಪ್ರಾತಿನಿಧ್ಯತೆ ಕುರಿತು ಎಂಪಿರಿಕಲ್ ಡಾಟಾ ಅಂದರೆ ವಾಸ್ತವಿಕ ಸ್ಥಿತಿಯ ಮಾಹಿತಿ ಪಡೆದು ಪರಿಶಿಷ್ಟ ಜಾತಿಯಲ್ಲಿ ಒಳ ಮೀಸಲಾತಿಯ ಬಗ್ಗೆ ಸೂಕ್ತ ಶಿಫಾರಸುಗಳೊಂದಿಗೆ ವರದಿ ಸಲ್ಲಿಸಲು ಆಯೋಗ ವಿಚಾರಣೆ ಕಾಯ್ದೆ ಹತ್ತೊಂಬತ್ತು ಐವತ್ತೆರಡು ಕಮಿಷನ್ ಆಫ್ ಎನ್ಕ್ವೈರಿ ಆ್ಯಕ್ಟ್ ನಂತೆ ಸರ್ಕಾರ ಆದೇಶ ಮಾಡಿ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯ ನಿವೃತ್ತ ನ್ಯಾಯಾಧೀಶರಾದ ಗೌರವಂತ ಶ್ರೀ ಎಚ್ ಎನ್ ನಾಗಮೋಹನ್ ದಾಸ್ ರವರ ಅಧ್ಯಕ್ಷತೆಯಲ್ಲಿ ಏಕಸದಸ್ಯ ಆಯೋಗವನ್ನು ರಚಿಸುತ್ತದೆ ಸದನೀಯ ಆಯೋಗದ ಒಂದು ಕಚೇರಿ ನೃಪದಂಗ ರಸ್ತೆಯ ಯುನಿಕಾ ಕಟ್ಟಡದಲ್ಲಿ ಈಗಾಗಲೇ ಶುರುವಾಗಿದೆ ಆಯೋಗ ಕೂಡ ಪ್ರಕಟಣೆ ಹೇಳುತ್ತದೆ ಸಾರ್ವಜನಿಕರು ತಮ್ಮ ಸಲಹೆ ಆಕ್ಷೇಪಣೆ ಅಹವಾಲು ಹೇಳಿಕೆ ದಾಖಲೆಗಳೇನಾದ್ರೆ ಮೂವತ್ತೊಂದು ಜನವರಿ ಎರಡು ಸಾವಿರದ ಇಪ್ಪತ್ತೆರೊಳಗಾಗಿ ಕಚೇರಿಯ ಸಮಯದ ಸಂದರ್ಭದಲ್ಲಿ ಗೌರವಾನ್ವಿತ ನ್ಯಾಯಮೂರ್ತಿಗಳಿಗೆ ಸಲ್ಲಿಸಬೇಕಂತ ನಾವು ಪ್ರಶ್ನೆ ಇಲ್ಲಿರೋದು ಎಂಪಿರಿಕಲ್ ಡಾಟಾ ಅಂದ್ರೆ ಏನು ವಾಸ್ತವಿಕ ದತ್ತಾಂಶ ಇದು ಎಲ್ಲಿಂದ ಪಡಿತೀರಿ ಸನ್ಮಾನ್ಯ ನ್ಯಾಯಮೂರ್ತಿಗಳೇ ಸಂವಿಧಾನಿಕವಾಗಿ ಯಾವುದೇ ದತ್ತಾಂಶಗಳು ಮಾಹಿತಿಗಳು ಕೊಡುವಂತಹ ಒಂದು ಸಂವಿಧಾನಾತ್ಮಕ ಇರೋದು ಕೇಂದ್ರ ಸರ್ಕಾರಕ್ಕೆ ಮಾತ್ರ ಹತ್ತು ವರ್ಷಕ್ಕೊಮ್ಮೆ ನಡೆಯುವಂತಹ ಜನಗಣತಿ ಮತ್ತು ಜಾತಿ ಗಣತಿ ಈ ಮುಂಚೆ ಆದಂತಹ ಜನಗಣತಿ ತಮ್ಮ ಗಮನಕ್ಕೆ ತರಬೇಕಂದ್ರೆ ಎರಡು ಸಾವಿರ ಹತ್ತರಲ್ಲಾಗಿರೋದು ಈಗಾಗಲೇ ಆ ಜನಗಣತಿಗೆ ಎಕ್ಸ್ಪೈರಿ ಆಗಿ ಹದಿನಾಲ್ಕು ಮುದ್ದು ಹದಿನೈದು ವರ್ಷ ಇದೆ ಬಂಧುಗಳೇ ಹಾಗಾದರೆ ಹದಿನೈದು ವರ್ಷಗಳ ಹಿಂದಿನ ಹಳೆಯ ಅಂಕಿ ಸಂಖ್ಯೆಗಳನ್ನು ತಾವುಗಳು ಪ್ರಗಟಿಸಿದ್ರು ಆದರೆ ಈ ಹದಿನೈದು ಅಂತಹ ಬದಲಾವಣೆಗಳಿಗೆ ತಾವು ಮಾನ್ಯತೆ ನೀಡೋದಿಲ್ಲ ಅಲ್ಲಿ ತಾರತಮ್ಯ ಆಗೋದಿಲ್ಲವೇ ಒಂದು ಅಂತಹ ತರಾತುರಿಯಲ್ಲಿ ನೀವು ಆಯೋಗದ ರಚಿಸಿ ಆಯೋಗದ ಶಿಫಾರಸು ಪಡೆಯುವಂತಹ ಅವಶ್ಯಕತೆ ಆದರೂ ಏನಿತ್ತು ಜನಗಣಕ್ಕೆ ಆಗುವವರಿಗೆ ಕಾಯಬೇಕಾಗಿತ್ತು ತದನಂತರ ವೈಜ್ಞಾನಿಕವಾಗಿ ಸಂವಿಧಾನಿಕವಾಗಿ ದತ್ತಾಂಶಗಳು ನಿಮಗೆ ಸಿಕ್ತಿತ್ತು ಅಮಾನ್ಯವಾಗಿರುವಂತಹ ಯಾವುದೇ ಸಾಂವಿಧಾನಿಕ ಮಾನ್ಯತೆ ಇರದೇ ಇರುವಂತಹ ಎಂಪಿರಿಕಲ್ ಡಾಟಾನ ತಾವುಗಳು ಪಡಿತಾ ಇದ್ದಾರೆ ಇವಾಗ ಆ ಸಂಖ್ಯೆ ಯಾರಾದರೂ ಕೊಡ್ಬೋದು ಯಾವುದೇ ಸಂಘ ಕೂಡ ಹೇಳ್ಬೋದು ನಮ್ಮ ಸಂಖ್ಯೆ ಇಷ್ಟಿದೆ ಅಂತ ತಂದು ಹಾಗಾದ್ರೆ ಇದರಲ್ಲಿ ಐವೈದ್ಯತಿಕ ವಿಷಯ ಇದೆ ಎಂಬ ಅರಿವು ಆಯೋಗಕ್ಕಾಗಲಿ ಸರ್ಕಾರಕ್ಕಾಗಲಿ ಇಲ್ವೇ ಪ್ರಶ್ನೆ ಎರಡು ಮುಂದುವರೆದ ಭಾಗವಾಗಿ ತಾವುಗಳು ಇದೇ ರೀತಿ ಮುಂದುವರೆದಾದರೆ ಯಾಕೆ ಹಿಂದುಳಿದ ಆಯೋಗದ ಸನ್ಮಾನ್ ಶ್ರೀ ಕಾಂತರಾಜ್ ಅವರ ವರದಿಯನ್ನು ಇನ್ನೂ ಒಪ್ಪಿಕೊಂಡಿಲ್ಲ ಸೋರಿಕೆಯಾದ ಮಾಹಿತಿ ಪ್ರಕಾರ ರಾಜ್ಯದಲ್ಲಿಯೇ ಪರಿಶಿಷ್ಟ ಜಾತಿ ಜನಾಂಗ ಹಿಂದುಳಿದ ಸಂಖ್ಯೆ ಹೆಚ್ಚಾಗಿದೆ ಅವರ ಬಾಹುಲ್ಯ ಅಧಿಕಾರದಲ್ಲಿರುವಂತಹ ಭುಜಬಲದಲ್ಲಿ ಹಣಬಲದಲ್ಲಿ ಇರುವಂತಹ ಅಧಿಕಾರ ಬಂಧುಗಳಿಗೆ ಏನಾದರೂ ಹೆದರಿಕೆ ಇದೆಯೇ ಪ್ರಶ್ನೆ ನಂಬರ್ ನಾಲ್ಕು ಒಂದು ಕಣ್ಣಿಗೆ ಸುಣ್ಣ ಒಂದು ಕಣ್ಣಿಗೆ ಬೆಣ್ಣೆ ಏಕೆ ಅಂತ ಪ್ರಶ್ನೆ ಮಾಡ್ತೇವೆ ಸರ್ಕಾರಕ್ಕೆ ದಲಿತರ ಅಖಂಡತೆ ಬೇಕಿಲ್ಲವೆ ಪಶಿಷ ಜಾತಿಯವರು ಒಂದಾಗಿ ತಾವೆಲ್ಲರೂ ಹೇಳ್ತೀರಿ ಬಹಳಷ್ಟು ವೇದಿಕೆಗಳಲ್ಲಿ ಹಿಂದೂ ನಾವೆಲ್ಲ ಒಂದು ಅಂತ ಕೆಲವೊಬ್ರು ಹೇಳ್ತಾರೆ ಹಾಗಾದ್ರೆ ಪರಿಸ್ಥಿತಿಯಲ್ಲೂ ಹಿಂದೂಗಳಲ್ವೆ ಒಂದು ಎಂಬ ಪರಿಕಲ್ಪನೆ ಕೊಡೋದು ಬೇಡವೆ ಇಲ್ಲೇ ಹೊಡೆದಾಡುವ ನೀತಿ ಅಂದರೆ ಇವರ ಅಖಂಡತೆಯನ್ನು ಹೊಡೆದು ಹಾಕಿ ಚಿತ್ರ ಮಾಡಿ ಮತ್ತೆ ಸ್ವತಂತ್ರ ಉತ್ತರದಲ್ಲಿರುವಂತಹ ಪರಿಸ್ಥಿತಿಗೆ ಪೂರ್ವದಲ್ಲಿರುವಂತಹ ಪರಿಸ್ಥಿತಿಗೆ ತಳ್ಳುವ ಹುನ್ನಾರವೇ ಅಂತ ನಮ್ಗೆ ಯಾಕೋ ಸಂಶಯ ಮೂಡ್ತಾ ಇದೆ ಇಲ್ಲಿ ತಾವು ನಾಗಮೋಹನ್ ದಾಸ್ವರ ಪೂರ್ವದಲ್ಲಿರುವಂತಹ ಒಂದು ವರದಿ ಪ್ರಕಾರ ಪರಿಸ್ಥಿತಿಗೆ ಹೆಚ್ಚಿನ ಸೋಲು ಸಿಗಬೇಕು ಅಂತ ಹದಿನೈದರಿಂದ ಹದಿನೇಳು ಪರ್ಸೆಂಟನ್ನು ಏರಿಸ್ತೀರಿ ಇಲ್ಲಿ ಕೊಟ್ಟು ಮತ್ತೆ ಇಲ್ಲಿ ಒಡಿತೀರಿ ಇದ್ಯಾವ ಸ್ವಾಮಿ ಹಿಂದುಳಿದ ವರ್ಗಗಳ ಹಿಂದುಳಿಕೆ ಬಗ್ಗೆ ಆಯೋಗದ ವರದಿಯನ್ನು ಪಡೀತಿರಿ ಮತ್ತೆ ಮುಚ್ಚಿಡ್ತೀರಿ ಯಾಕೆ ಅಂದರೆ ಸಮಸ್ತವಾದ ಹಿಂದುಳಿದವರು ಪರಿಶಿಷ್ಟ ಜಾತಿಯವರು ಪಂಗಡದವರು ಇವರು ಏಳಿಗೆ ಬರೀ ನಿಮ್ಮ ಬರಿ ಬಾಯಿ ಮಾತ ಆ ನಿಟ್ಟಿನಲ್ಲಿ ಇವತ್ತು ಸಮಸ್ತ ಪರಿಶಿಷ್ಟ ಜಾತಿಗಳು ಎಲ್ಲ ಸಮುದಾಯದವರಿಗೆ ವಿಶೇಷವಾಗಿ ಬಂಜಾರ ಕೊರಮ ಕೊರಚ ಭೋವಿ ಭಜಂತ್ರಿ ಸಮಾಜದವರಿಗೆ ಒಂದು ವಿಶೇಷ ಅಹವಾಲನ್ನು ಇವತ್ತಿನ ದಿನ ಈ ಮಾಧ್ಯಮಗೋಷ್ಠಿ ಮುಖಾಂತರ ಮಾಡ್ತಾ ಇದ್ದೇವೆ ಬಂಧುಗಳೇ ತಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮಗಳ ಆಕ್ಷೇಪಣೆಯನ್ನು ವೈಯಕ್ತಿಕ ನೆಲಗಟ್ಟಿನ ಮೇಲೆ ಅಥವಾ ನಿಮ್ಮ ನಿಮ್ಮ ಸಂಸ್ಥೆಗಳ ಲೆಟರ್ ಹೆಡ್ ಮೇಲೆ ತಾವುಗಳು ಶೀಘ್ರಾತಿ ಶೀಘ್ರದಲ್ಲಿ ಆಕ್ಷೇಪವನ್ನು ವ್ಯಕ್ತಪಡಿಸುತ್ತ ಸದರಿ ಆಯೋಗದ ಒಳ ಮೀಸಲಾತಿಯ ಧೋರಣೆಯನ್ನು ಖಂಡಿಸುತ್ತಾ ವಿರೋಧಿಸುತ್ತಾ ತಾವುಗಳು ಅಹವಾಲನ್ನು ಸಲ್ಲಿಸಬೇಕಂತ ತಮ್ಮಲ್ಲೆಲ್ಲ ಒಂದು ಸವಿನಯ ಪ್ರಾರ್ಥನೆಯನ್ನು ಮಾಧ್ಯಮದ ಮಿತ್ರರ ಮುಖಾಂತರ ಮಾಡ್ಕೊಳ್ತಾ ಇದ್ದೇವೆ